ಭಾರತದ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಚುನಾವಣಾ ಆಯೋಗ ಸೇರಿ ಮಾಡ್ತಿರೋ ವಂಚನೆಗೆ ಪ್ರತಿಕ್ರಿಯೆ ನೀಡಿದಂತಹ ಹಿರಿಯ ನ್ಯಾಯವಾದಿ ಪ್ರಶಾಂತ್ ಭೂಷಣ್ ಅವರು, ಬಾಂಗ್ಲಾದೇಶದ ಚುನಾವಣಾ ಆಯುಕ್ತರಿಗೆ ಬಂದ ಗತಿನೇ ಭಾರತೀಯ ಚುನಾವಣಾ ಆಯುಕ್ತರಿಗೂ ಬರುತ್ತೆ ಅಂತ ಹೇಳಿದರು. ಚುನಾವಣೆ ಗೆಲ್ಲೋಕೆ ನಾವೇನು ಜನರ ಮತಗಳನ್ನೇ ಅವಲಂಬಿಸಿಲ್ಲ ಅಂತ ನೇರವಾಗಿ ಹೇಳೋ, ಮತ ಹಾಕೋಕೆ ಜನ ಬೇಕಾದ್ರೆ ಜಮ್ಮು ಕಾಶ್ಮೀರದಿಂದ ಜನರನ್ನ ತುಂಬಿಕೊಂಡು ಬರ್ತೀವಿ ಅಂತ ಧೈರ್ಯವಾಗಿ ಹೇಳ್ಕೊಳ್ಳುವಂತ ಬಿಜೆಪಿ ನಾಯಕರಿಗೆ ಮತದಾನ, ಪ್ರಜಾಪ್ರಭುತ್ವ, ದೇಶದ ಸಂವಿಧಾನ, ಕಾನೂನು ಯಾವುದೂ ಲೆಕ್ಕಕ್ಕಿಲ್ಲ. ಇನ್ನು ನೆಪ ಮಾತ್ರಕ್ಕೆ ಸದಾ ಅಧಿಕಾರದ ನಶೆಯಲ್ಲಿರುವಂತಹ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿಯೂ ಘೋಷಿಸಿತು. ಇದು ಬಿಜೆಪಿ ಹೊಸ ಆಟ ಏನಲ್ಲ. ಆದರೆ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳನ್ನ ನೋಡ್ತಾ ದೇಶದ ಭವಿಷ್ಯವೇ ಮುಳುಗಿ ಹೋಗ್ತಿರುವಾಗ ಸುಮ್ಮನೆ ಕೂರ್ಲಾಗದಂತ ನ್ಯಾಯವಾದಿಗಳು, ಹಿರಿಯ ಅಧಿಕಾರಿಗಳು ಸೇರಿದಾಗೆ ಅನೇಕ ಜನನಾಯಕರು ಮತ್ತು ನಾಗರಿಕರು ಬಿಜೆಪಿ ಮತ್ತೆ ಚುನಾವಣಾ ಆಯೋಗದ ಈ ಅಕ್ರಮಗಳ ಬಗ್ಗೆ ಇದೀಗ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಇದು SIR ನಿಂದಾಗಿರುವಂತಹ ಮ್ಯಾಜಿಕ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಸರಿಯಾದ ಸಾಕ್ಷಿ ಅಂದ್ರೆ, ಚುನಾವಣೆಗಾಗಿ ನಿಮ್ಮ ಪಕ್ಷದ ಬ್ಲೂ ಪ್ರಿಂಟ್ ಏನು ಅಂತ ಪತ್ರಕರ್ತನೊಬ್ಬ ಪ್ರಶ್ನಿಸಿದಾಗ, ಬ್ಲೂ ಪ್ರಿಂಟ್ ಬಗ್ಗೆ ಹೀಗೆ ಹೊರಗೆಲ್ಲ ಮಾತಾಡೋಕೆ ಆಗಲ್ಲ, ಅದು ಅಸಹ್ಯ ಅಂತ ಹೇಳಿಕೆ ಕೊಟ್ಟು ವೈರಲ್ ಆಗಿದ್ದ ಭೋಜ್ಪುರಿ ಗಾಯಕಿ ಮೈಥಿಲಿ ಠಾಕೂರ್ ಗೆಲುವು. ಸ್ನೇಹಿತರೆ, ಇದೇ ನವೆಂಬರ್ 20 ಗುರುವಾರ ಬಿಹಾರದ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಮತ್ತೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಈ ಮೂಲಕ ನಿತೀಶ್ ಕುಮಾರ್ ಬಿಹಾರದ ಮುಖ್ಯಮಂತ್ರಿಯಾಗಿ ಸತತ 10ನೇ ಸಲ ಅಧಿಕಾರ ವಹಿಸಿಕೊಳ್ತಿದ್ದಾರೆ. 1974ರಲ್ಲಿ JP ಅಂದರೆ ಜಯಪ್ರಕಾಶ್ ನಾರಾಯಣ್ ಸಂಪೂರ್ಣ ಕ್ರಾಂತಿಗೆ ಕರೆ ನೀಡಿದ್ದ ಪಾಟ್ನಾದ ಅದೇ ಐತಿಹಾಸಿಕ ಗಾಂಧಿ ಮೈದಾನದಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡ JDU ಮುಖ್ಯಸ್ಥ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಆದರೆ ಇಡೀ ಬಿಹಾರ ಚುನಾವಣೆನೇ ನ್ಯಾಯವಾಗಿ ನಡೆದಿಲ್ಲ, ಇದು ಜನಾದೇಶ ಅಲ್ಲ, ಬಿಜೆಪಿ ಕುತಂತ್ರ, ಚುನಾವಣಾ ಆಯೋಗನೇ ಬಿಜೆಪಿ ಜೊತೆ ಸೇರಿ ಮತದಾರರಿಗೆ ಮಾಡಿರುವಂತಹ ಮಹಾಮೋಸ, ಹಾಗಾಗಿ ಈ ಇಡೀ ಚುನಾವಣೆಯ ಫಲಿತಾಂಶನೇ ತಿರಸ್ಕರಿಸಬೇಕು, ಮತ್ತೆ ನ್ಯಾಯವಾಗಿ ಚುನಾವಣೆ ನಡಿಬೇಕು ಅಂತ ದೇಶದ ರಿಟೈರ್ಡ್ ಜಡ್ಜಸ್ ಹಾಗೂ ರಿಟೈರ್ಡ್ IAS ಅಧಿಕಾರಿಗಳು, ಹಿರಿಯ ರಾಜಕೀಯ ನಾಯಕರು, ನಾಗರಿಕ ಸಮಾಜದ ಮುಖಂಡರು ಸೇರಿದಾಗೆ ಅನೇಕ ಜನ ಒಂದು ದೊಡ್ಡ ಅಭಿಯಾನಕ್ಕೆ ಕೈ ಜೋಡಿಸಿದ್ದಾರೆ. ರಾಷ್ಟ್ರವ್ಯಾಪಿಯಾಗಿ ಬಿಹಾರ ಚುನಾವಣೆಯಲ್ಲಿ ನಡೆದಿರುವ ಅನ್ಯಾಯಗಳನ್ನ ಸರಿಪಡಿಸಿ ಮತ್ತೆ ಚುನಾವಣೆ ನಡೆಸಬೇಕು ಅಂತ ಪತ್ರ ಹೊರಡಿಸಿದ್ದು, ಈ ಪತ್ರಕ್ಕೆ ಹತ್ರತ್ರ 200 ಜನ ಸಹಿ ಹಾಕಿದ್ದಾರೆ. ಅಷ್ಟಕ್ಕೂ ಈ ಅಭಿಯಾನ ಏನು? ಈ ಪತ್ರದಲ್ಲಿ ಅವರು ಹೇಳ್ತಿರೋದೇನು? ಚುನಾವಣಾ ಆಯೋಗ ಮಾಡ್ತಿರೋ ತಪ್ಪೇನು? ಬಿಹಾರ ಚುನಾವಣೆಯಲ್ಲಾದಂಥ ಅನ್ಯಾಯಗಳೇನು? ಈ ಎಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನೀವಿನ್ನು Naanugauri ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸದ್ಯ ದೇಶದಲ್ಲಿ ಎಲ್ಲ ಕಡೆ ಬಿಹಾರ ಚುನಾವಣೆದೇ ಸದ್ದು.
ಚುನಾವಣೆಗೆ ಮೊದಲೇ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಬಿಜೆಪಿ ಹೇಗೆ ಮತಗಳತನ ಅರ್ಥಾತ್ ವೋಟ್ ಚೋರಿ ಮಾಡಿ ಅಧಿಕಾರ ಹಿಡಿತು, ಅದಕ್ಕೆ ಚುನಾವಣಾ ಆಯೋಗ ಹೇಗೆ ಸಪೋರ್ಟ್ ಮಾಡ್ತು ಅನ್ನೋದನ್ನ ಸಾಕ್ಷಿ ಸಮೇತ ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿಗಳಲ್ಲಿ ವಿವರಿಸ್ತಾ ಬಿಜೆಪಿ ಮುಖವಾಡವನ್ನ ಬಯಲು ಮಾಡ್ತಲೇ ಇದ್ರು. ಇದಕ್ಕೆ ಬಿಜೆಪಿ ಅದೇ ಹಳೆಯ ಚಾಳಿಯಂತೆ ವೈಯಕ್ತಿಕ ದಾಳಿ ಮಾಡ್ತಾ ಕಾಲ ಕಳೆದಿದ್ದು ಅಲ್ಲದೆ ಬಿಹಾರದಲ್ಲೂ ತನ್ನ ಆಟವನ್ನ ಮುಂದುವರಿಸಿ ಎಷ್ಟೇ ದೊಡ್ಡ ಸಾಕ್ಷ್ಯಗಳನ್ನ ದೇಶದ ಜನರ ಮುಂದಿಟ್ಟರು ಮೆದುಳು ಇಲ್ಲದಂತಹ ಭಕ್ತರನ್ನ ಬಳಸಿಕೊಂಡು ಬಿಜೆಪಿ ಜನರ ಗಮನನ ಬೇರೆ ಕಡೆ ಸೆಳೀತಲೇ ಬಿಹಾರ ಚುನಾವಣೆಯಲ್ಲಿ ಅದಕ್ಕಿಂತಲೂ ದೊಡ್ಡ ಆಟನೇ ಆಡಿ ಕೊನೆಗೆ ಆ ಅನ್ಯಾಯದ ಮೂಲಕ ಬಿಹಾರದಲ್ಲಿ ಅತಿ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸ್ತು. ಇಂಥ ಕುತಂತ್ರಗಳಿಗೆ ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರನ್ನು ದಾಳವಾಗಿ ಬಳಸ್ಕೊಳ್ತು. ಮಹಾಗಠಬಂಧನ್ ಹೆಸರಲ್ಲಿ ಅಧಿಕಾರದಲ್ಲಿದ್ದ ಪಕ್ಷನೇ ತನ್ನ ತೆಕ್ಕೆಗೆ ತೆಗೆದುಕೊಂಡಂತ ಬಿಜೆಪಿ ಮತ್ತೆ ನಾವೇನು ಜನರನ್ನ ನಂಬಿ ಎಲೆಕ್ಷನ್ ಗೆಲ್ಲೋರಲ್ಲ ಅನ್ನೋ ತರ ವಲಸೆಯನ್ನ ತೋರಿಸಿದಲ್ಲದೆ SIR ಅನ್ನೋ ತಂತ್ರವನ್ನ ಬಳಸಿ ಬಡಬಗ್ರ ಮತದಾನದ ಹಕ್ಕನ್ನೇ ಕಸಿದುಕೊಂಡು ಅಧಿಕಾರನ ಉಳಿಸ್ಕೊಂಡ್ರು. ಕಣ್ಮುಂದೆನೆ ಇಷ್ಟೆಲ್ಲ ಅನ್ಯಾಯಗಳಾಗ್ತಿದ್ರು ಆ ಅನ್ಯಾಯದ್ದೇ ಭಾಗವಾದಂತಹ ಮೋದಿ ಮಡಿಲ ಮಾಧ್ಯಮಗಳು ಬಿಜೆಪಿಯ ಗೆಲುವನ್ನ ಸಂಭ್ರಮಿಸುವುದರಲ್ಲಿ ಮಗ್ನರಾಗಿದ್ರು. ಇತ್ತ ಮೊಂಡು ಭಕ್ತರ ಆಟ ಒಂದೆಡೆಯಾದ್ರೆ ಅತ್ತ ಈ ಕಾಂಗ್ರೆಸ್ ಇನ್ನೂ ರಾಜಕೀಯನೇ ಕಲಿಲ್ಲಪ್ಪ ಅಂತ ಅದೇ ಸೌಕಲು ಮಾತುಗಳಲ್ಲಿ ತಮ್ಮ ಜವಾಬ್ದಾರಿಯನ್ನೇ ಮರೆಮಾಚಿ ದೇಶಕ್ಕೆ ಏನಾದ್ರೆ ನಮಗೇನಾಗ್ಬೇಕಿದೆ ಅಂತ ಬದುಕೋ ಒಂದಷ್ಟು ಸತ್ತು ನಾಗರಿಕರು ಮತ್ತೆ ನಿದ್ದೆಗೆ ಜಾರಿದ್ರು. ಕಾಂಗ್ರೆಸ್ ಸೇರಿದಾಗೆ ಪ್ರಾದೇಶಿಕ ಪಕ್ಷಗಳು ಪಕ್ಷಗಳನ್ನ ಸಂಘಟಿಸೋದ್ರಲ್ಲಿ ಅಧಿಕಾರ ಹಿಡಿಯೋ ವಿಚಾರದಲ್ಲಿ ಸೋತಿವೆ ಅನ್ನೋದು ಒಂದು ಮಟ್ಟಿಗೆ ನಿಜವೇ. ಆದರೆ ಬಿಹಾರದಲ್ಲಿ ಬಡತನನೇ ಹಾಸಿ ಹೊದ್ಕೊಂಡಂತ ಹೊಟ್ಟೆಪಾಡಿಗಾಗಿ ಬೆಂಗಳೂರು ಸೇರಿದಾಗೆ ದಕ್ಷಿಣ ಭಾರತದ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಬಂದು ಮನೆಯವರ ಅನ್ನದ ಬಟ್ಲು ತುಂಬಿಸುವಂತ ಜನರಿಗೆ ಬಿಜೆಪಿ ಯಾವತ್ತೂ ಭರವಸೆ ಅಂತೂ ಅಲ್ಲ. ಅಧಿಕಾರಕ್ಕಾಗಿ ಯಾರ ಜೊತೆಯಾದರೂ ಶಾಮೀಲಾಗೋ ನಿತೀಶ್ ಕುಮಾರ್ ಅವರನ್ನ ನಂಬಿ ಕೂತವರಲ್ಲ. ಆದ್ರೆ ಚುನಾವಣೆಗೂ ಮೊದಲೇ SIR ನೆಪದಲ್ಲಿ ಇಂಥ ಲಕ್ಷಾಂತರ ಜನರ ಮತದಾನದ ಹಕ್ಕನ್ನೇ ಕಸಿದುಕೊಂಡು ಮಹಾಗಠಬಂಧನ್ ಗೆದ್ದು ಬೀಗ್ತು. ಇನ್ನು ನೆಪ ಮಾತ್ರಕ್ಕೆ ಸದಾ ಅಧಿಕಾರದ ನಶೆಯಲ್ಲಿರುವಂತಹ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿಯೂ ಘೋಷಿಸಿತು. ಇದು ಬಿಜೆಪಿ ಹೊಸ ಆಟ ಏನಲ್ಲ. ಆದ್ರೆ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳನ್ನ ನೋಡ್ತಾ ದೇಶದ ಭವಿಷ್ಯವೇ ಮುಳುಗಿ ಹೋಗ್ತಿರುವಾಗ ಸುಮ್ಮನೆ ಕೂರ್ಲಾಗದಂತ ನ್ಯಾಯವಾದಿಗಳು, ಹಿರಿಯ ಅಧಿಕಾರಿಗಳು ಸೇರಿದಾಗೆ ಅನೇಕ ಜನನಾಯಕರು ಮತ್ತು ನಾಗರಿಕರು ಬಿಜೆಪಿ ಮತ್ತೆ ಚುನಾವಣಾ ಆಯೋಗದ ಈ ಅಕ್ರಮಗಳ ಬಗ್ಗೆ ಇದೀಗ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಈ ಹೋರಾಟದ ಭಾಗವಾಗಿ ಪತ್ರವನ್ನು ಹೊರಡಿಸಿರುವಂತಹ ಅವರು, ಭಾರತದ ನಾಗರಿಕರಾದ ನಾವು ಸಂಪೂರ್ಣವಾಗಿ ಪಾರದರ್ಶಕವಾಗಿಯೂ ಜವಾಬ್ದಾರಿಯುತ, ಮುಕ್ತ ಮತ್ತು ನ್ಯಾಯಸಮ್ಮತವಾದಂತಹ ಚುನಾವಣೆಗಾಗಿ ಒತ್ತಾಯಿಸ್ತಿದ್ದೀವಿ ಅಂತ ಹೇಳ್ತಾ ಬಿಹಾರದಲ್ಲಿ ನಡೆದಂತಹ ಮೋಸದ ಚುನಾವಣೆಗಳ ಫಲಿತಾಂಶವನ್ನ ತಿರಸ್ಕರಿಸ್ತೀವಿ ಅಂತ ಹೇಳಿಕೆ ನೀಡಿದ್ದಾರೆ. ದೇಶದ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಬಹುದೊಡ್ಡ ಅಭಿಯಾನವೊಂದನ್ನ ಆರಂಭಿಸಿರುವಂತಹ ಈ ಜನನಾಯಕರು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂದ್ರೆ SIR ಪ್ರಕ್ರಿಯೆಯನ್ನ ತೀವ್ರವಾಗಿ ವಿರೋಧಿಸಿದ್ದಾರೆ. ಭಾರತದ ಪ್ರಜಾಪ್ರಭುತ್ವಕ್ಕೆ, ಭಾರತದ ಜನರಿಗೆ ಈಗಷ್ಟೇ ಸಂಕಷ್ಟ ಆರಂಭ ಆಗಿದೆ ಅನ್ನೋದನ್ನ ಬಿಹಾರ ವಿಧಾನಸಭಾ ಚುನಾವಣೆ ತೋರಿಸ್ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅಲ್ಲದೆ SIR ಅನ್ನ ಬಳಸಿಕೊಂಡು ಬಿಜೆಪಿ ಹೇಗೆ ಅಧಿಕಾರ ಹಿಡಿದಿದೆ, ಇದು ಹೇಗೆ ದೇಶದ ನಾಗರಿಕರ ಮತದಾನದ ಹಕ್ಕನ್ನೇ ಕಸಿದುಕೊಳ್ತಿದೆ ಅನ್ನೋದನ್ನ ವಿವರಿಸಿದ್ದಾರೆ. ಸದ್ಯ ಎಸ್ಐಆರ್ ಪ್ರಕ್ರಿಯೆ ಜೊತೆಗಿನ ಚುನಾವಣೆಗಳು ಅಧಿಕಾರಶಾಹಿ ವರ್ಗದ ಅಧಿಕಾರದ ಹಸಿವನ್ನ ಈಡೇರಿಸೋದಕ್ಕೆ ಮಾತ್ರ ಇದ್ದು, ಇದು ಮೋಸ ಚುನಾವಣೆ ಪ್ರಕ್ರಿಯೆಯ ಆಚೆಗೆ ಪ್ರಜಾಪ್ರಭುತ್ವದ ಬಟ್ಟೆಯನ್ನ ಹೊತ್ಕೊಂಡಿದೆ. ಈ ಮೋಸದ ತಂತ್ರ ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಹೇಗೆ ದುಷ್ಪರಿಣಾಮ ಬೀರುತ್ತೆ ಅನ್ನೋದನ್ನ ತೋರಿಸುತ್ತೆ. ಚುನಾವಣೆಯಲ್ಲಿ ಸಂಪೂರ್ಣ ಪಾರದರ್ಶಕ ಮತ್ತೆ ಮುಕ್ತ ಮತ್ತು ನ್ಯಾಯಸಮ್ಮತವಾದಂತಹ ಚುನಾವಣಾ ವ್ಯವಸ್ಥೆ ಕಡ್ಡಾಯ ತತ್ವಗಳನ್ನ ಇದು ತಿರಸ್ಕರಿಸ್ತಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಆರೋಪಕ್ಕೆ, ಇಷ್ಟೆಲ್ಲ ಆಕ್ರೋಶಕ್ಕೆ ಕಾರಣವಾಗಿರುವಂತಹ ಬಿಹಾರ ಚುನಾವಣೆಯಲ್ಲಿ NDA ಗೆದ್ದ ರೀತಿ ಮತ್ತೆ ಮತಗಳ ಅಂತರದ ವಿಚಾರಕ್ಕೆ ಹಣ ಮತ್ತೆ ತೋಳ್ಬಲಗಳಿಂದಲೇ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಅನ್ನೋದು ಒಂದು ಕಡೆಯ ವಾದವಾದರೆ, ಬಿಜೆಪಿ ಬೆಂಬಲಿಗರಲ್ಲಿ ಹೊಸದಾಗಿ ಆಯ್ಕೆಯಾಗಿರುವಂತಹ 90ರಷ್ಟು ಶಾಸಕರು ಕೋಟ್ಯಾಧಿಪತಿಗಳು. 43 ಬಿಜೆಪಿ ಅಭ್ಯರ್ಥಿಗಳ ಮೇಲೆ ಗಂಭೀರ ಕ್ರಿಮಿನಲ್ ಆರೋಪಗಳಿವೆ. ಇವರೆಲ್ಲ ಅಲ್ಲಿ ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತಾ ಜನರೊಂದಿಗಿದ್ದಂತಹ ಅಭ್ಯರ್ಥಿಗಳನ್ನೇ ಸೋಲಿಸಿದ್ದಾರೆ. ಇದು SIR ನಿಂದಾಗಿರುವಂತಹ ಮ್ಯಾಜಿಕ್ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದಕ್ಕೆ ಸರಿಯಾದ ಸಾಕ್ಷಿ ಅಂದ್ರೆ, ಚುನಾವಣೆಗಾಗಿ ನಿಮ್ಮ ಪಕ್ಷದ ಬ್ಲೂ ಪ್ರಿಂಟ್ ಏನು ಅಂತ ಪತ್ರಕರ್ತನೊಬ್ಬ ಪ್ರಶ್ನಿಸಿದಾಗ, ಬ್ಲೂ ಪ್ರಿಂಟ್ ಬಗ್ಗೆ ಹೀಗೆ ಹೊರಗೆಲ್ಲ ಮಾತಾಡೋಕೆ ಆಗಲ್ಲ, ಅದು ಅಸಹ್ಯ ಅಂತ ಹೇಳಿಕೆ ಕೊಟ್ಟು ವೈರಲ್ ಆಗಿದ್ದ ಭೋಜ್ಪುರಿ ಗಾಯಕಿ ಮೈಥಿಲಿ ಠಾಕೂರ್ ಗೆಲುವು. ಹೌದು, ನಾನು ಗೆದ್ರೆ ಅಲಿನಗರವನ್ನ ಸೀತಾನಗರ ಅಂತ ಬದಲಾಯಿಸ್ತೀನಿ ಅನ್ನೋ ಕೋಮು ಪ್ರಚೋದನಾತ್ಮಕ ಹೇಳಿಕೆ ನೀಡಿದಂತ 25 ವರ್ಷದ ಗಾಯಕಿ ಮೈಥಿಲಿ ಠಾಕೂರ್ ರಾಷ್ಟ್ರೀಯ ಜನತಾದಳ ಅಂದ್ರೆ RJDಯ ಹಿರಿಯ ನಾಯಕ ವಿನೋದ್ ಮಿಶ್ರಾ ಅವರ ವಿರುದ್ಧ 11,700 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಇದು ನ್ಯಾಯವಾದ ಚುನಾವಣೆಯಲ್ಲಿ ಸಾಧ್ಯವೇ ಇಲ್ಲದಿದ್ದ ಗೆಲುವು. ಇಷ್ಟೇ ಅಲ್ಲ, NDA ಬೆಂಬಲಿತ JDU ಅಭ್ಯರ್ಥಿ ಅನಂತ್ ಕುಮಾರ್ ಸಿಂಗ್ ಗೆಲುವು ಸಹ ಇಂಥದ್ದೇ. ಅನಂತ್ ಕುಮಾರ್ ಸಿಂಗ್ನನ್ನ ಬಿಹಾರ ರಾಜಕೀಯದ ಗ್ಯಾಂಗ್ಸ್ಟರ್ ಅಂತಲೇ ಕರೆಯಲಾಗತ್ತೆ. ಈತ ಜನ್ಸುರಾಜ್ ಪಾರ್ಟಿಯ ಕಾರ್ಯಕರ್ತ ದುಲಾಲ್ ಚಂದ್ರ ಯಾದವ್ ಕೊಲೆ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಜೈಲಿನಲ್ಲಿ ಇರುವಾಗಲೇ RJDಯ ವೀಣಾದೇವಿ ಅವರ ವಿರುದ್ಧ ಮೊಕಾಮಾ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡಿ 28,206 ಮತಗಳ ಅಂತರದಿಂದ ಗೆದ್ದಿದ್ದಾನೆ. ಇಂಥ ಅನೇಕ ಉದಾಹರಣೆಗಳು ಬಿಹಾರ ಚುನಾವಣೆ ನ್ಯಾಯವಾಗಿ ನಡೆದಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿವೆ. ಇನ್ನು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ SIR ಮೂಲಕ ಬಿಜೆಪಿ ಹೇಗೆ ತನ್ನ ಪ್ರಾಬಲ್ಯ ಇಲ್ದಿರೋ ಕ್ಷೇತ್ರಗಳಲ್ಲಿ ಲಕ್ಷಾಂತರ ಮತದಾರರ ಹೆಸರುಗಳನ್ನೇ ಅಳಿಸಿ ಹಾಕಿ ತಾನು ಗೆದ್ದಿದೆ ಅನ್ನೋದಕ್ಕೆ ಸಾಕ್ಷಿಯನ್ನ ದೇಶದ ಮುಂದೆ ಇಡ್ತಿದ್ದಾರೆ. ಚುನಾವಣೆ ಗೆಲ್ಲೋಕೆ ನಾವೇನು ಜನರ ಮತಗಳನ್ನೇ ಅವಲಂಬಿಸಿಲ್ಲ ಅಂತ ನೇರವಾಗಿ ಹೇಳೋ, ಮತ ಹಾಕೋಕೆ ಜನ ಬೇಕಾದ್ರೆ ಜಮ್ಮು ಕಾಶ್ಮೀರದಿಂದ ಜನರನ್ನ ತುಂಬಿಕೊಂಡು ಬರ್ತೀವಿ ಅಂತ ಧೈರ್ಯವಾಗಿ ಹೇಳ್ಕೊಳ್ಳುವಂತ ಬಿಜೆಪಿ ನಾಯಕರಿಗೆ ಮತದಾನ, ಪ್ರಜಾಪ್ರಭುತ್ವ, ದೇಶದ ಸಂವಿಧಾನ, ಕಾನೂನು ಯಾವುದೂ ಲೆಕ್ಕಕ್ಕಿಲ್ಲ. ಇದನ್ನ ಇನ್ನಷ್ಟು ಗಟ್ಟಿಯಾಗಿ ಮಾಡೋಕೆ ಈ SIR ನಂತಹ ದ್ರೋಹದ ಕಾನೂನುಗಳನ್ನ ಮಾಡಿಕೊಂಡು ಒಂದಿಡೀ ವ್ಯವಸ್ಥೆಯನ್ನ ಕೊಂಡುಕೊಂಡು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಿದೆ. ಇದೇ ಕಾರಣಕ್ಕೆ ಎಚ್ಚೆತ್ತ ನಾಗರಿಕ ಸಮಾಜದ ಭಾಗವಾಗಿರುವಂತಹ ಹಿರಿಯ ಅಧಿಕಾರಿಗಳು, ವಕೀಲರು, ನ್ಯಾಯವಾದಿಗಳು, ಜನನಾಯಕರು ಈ ಅಭಿಯಾನವನ್ನ ಆರಂಭಿಸಿದ್ದಾರೆ. ತಮ್ಮ ಲೆಟರ್ನಲ್ಲಿ ಪ್ರಜಾಪ್ರಭುತ್ವಕ್ಕಾಗಿ ಮತ್ತು ನಮ್ಮ ಸಂವಿಧಾನದ ರಕ್ಷಣೆಗಾಗಿ ಇದು ನಮ್ಮ ಹೊಸ ಅಧ್ಯಾಯವಾಗಿದೆ. ಈಗ ನಡೀತಿರುವಂತಹ ಮೋಸದ ಆಟ ತನ್ನ ವಿಧಾನದಲ್ಲಿ ಸಾಕಷ್ಟು ನಿರ್ಲಜ್ಜ ಆಗಿದೆ, ತನ್ನ ಉದ್ದೇಶದಲ್ಲಿ ಸ್ಪಷ್ಟ ಆಗಿದೆ ಎಂದಿದ್ದಾರೆ. ಅಲ್ಲದೆ ಮತಗಳನ್ನ ಹಾಗೂ ಮತದಾರರನ್ನ ಉದ್ದೇಶಪೂರ್ವಕವಾಗಿ ಅಳಿಸಲಾಗ್ತಿದೆ ಮತ್ತು ಅವುಗಳ ಮೂಲಕ ನಿಖರವಾಗಿ ಅವರಿಗೆ ಬೇಕಾದ ಕಪಟ ಶಕ್ತಿಯ ಅಭ್ಯರ್ಥಿಗಳನ್ನ ಗೆಲ್ಲಿಸಲಾಗ್ತಿದೆ. ಬಿಹಾರದ ಜನರ ಜೊತೆಗೂಡಿ ನಾವು ಈ ಚುನಾವಣಾ ಫಲಿತಾಂಶವನ್ನ ಸಂಪೂರ್ಣವಾಗಿ ತಿರಸ್ಕರಿಸ್ತೀವಿ ಅಂತ ಒತ್ತಿ ಹೇಳ್ತಿದ್ದಾರೆ. ಅಲ್ಲದೆ SIR ಹೆಸರಲ್ಲಿ ಚುನಾವಣಾ ಆಯೋಗ ಆಡ್ತಿರೋ ಕಳ್ಳಾಟವನ್ನ ಜನರ ಮುಂದೆ ಇಡ್ತಿದ್ದಾರೆ. ಚುನಾವಣಾ ಆಯೋಗದ ಪ್ರಕಾರ ಇದು 2003ರ ಪ್ರಕ್ರಿಯೆಯ ಆಧಾರದ ಮೇಲೆ ನಡೀತಿರುವಂತಹ SIR ಪ್ರಕ್ರಿಯೆ. ಆದರೆ ಅದಕ್ಕೆ ಯಾವುದೇ ಸಾಮ್ಯತೆ ಇಲ್ಲ. ಪ್ರತಿಯೊಬ್ಬ ಮತದಾರ ಮತದಾರರ ಪಟ್ಟಿಯಲ್ಲಿ ತನ್ನ ಸ್ಥಾನಕ್ಕಾಗಿ ಮತ್ತೆ ಅರ್ಜಿ ಸಲ್ಲಿಸಬೇಕು ಅನ್ನೋ ಹೊಸ ಫಾರಂ ಅನ್ನು ಚುನಾವಣಾ ಆಯೋಗ ಸೇರಿಸಿದೆ. ಈ ಪ್ರಕ್ರಿಯೆ ತಿರಸ್ಕರಣೆ ಅಥವಾ ಅಂತಿಮ ಮತದಾರರ ಪಟ್ಟಿಯ ಬಗ್ಗೆ ಯಾವುದೇ ಜವಾಬ್ದಾರಿನಾಗ್ಲಿ ವಿವರಣೆಯನ್ನಾಗ್ಲಿ ನೀಡ್ತಿಲ್ಲ. ಬದಲಾಗಿ ಉದ್ದೇಶಪೂರ್ವಕವಾಗಿ ಪಕ್ಷಪಾತದ ಶುದ್ಧೀಕರಿಸಿದಂತಹ ಪಟ್ಟಿಯನ್ನ ತನಗೆ ಬೇಕಾದಂತೆ ತಯಾರಿಸ್ತಿದೆ. ಇದರಿಂದ ಲಕ್ಷಾಂತರ ಜನರನ್ನ, ಅಂದ್ರೆ ಬಿಹಾರದಲ್ಲಿ ನಡೆದಂತೆ ಮತದಾನದ ಹಕ್ಕಿಂದ ವಂಚಿಸಲಾಗ್ತಿದೆ ಅಂತ ಚುನಾವಣಾ ಆಯೋಗದ ವಂಚನೆಯನ್ನ ಬಿಡಿಸಿಟ್ಟಿದ್ದಾರೆ. ಜೊತೆಗೆ ಭಾರತದ ಮತದಾರರಾಗಿ ನಾವು ಒಗ್ಗೂಡಿ ಹೋರಾಡ್ತೇವೆ, ಒಬ್ಬ ಕಾನೂನುಬದ್ಧ ಮತದಾರರನ್ನು ಸಹ ಪಟ್ಟಿಯಿಂದ ತೆಗೆಯೋಕೆ ಬಿಡೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಚುನಾವಣಾ ಆಯೋಗ ಬಿಜೆಪಿಯ ಈ ಕುತಂತ್ರದ ಆಟಕ್ಕೆ ವಿಪಕ್ಷಗಳು ಸ್ವಯಂ ಪ್ರೇರಿತವಾಗಿ ಭಾಗಿಯಾಗ್ತಿರೋದು ಆಘಾತಕಾರಿಯಾಗಿದೆ. ಈ ಮೂಲಕ ದೊಡ್ಡ ವಂಚನೆಯೊಂದನ್ನ ಕಾನೂನುಬದ್ಧಗೊಳಿಸಲಾಗ್ತಿದೆ ಅನ್ನೋದು ಅವರ ಆತಂಕ. ಭಾರತದ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಚುನಾವಣಾ ಆಯೋಗ ಸೇರಿ ಮಾಡ್ತಿರೋ ವಂಚನೆಗೆ ಪ್ರತಿಕ್ರಿಯೆ ನೀಡಿದಂತಹ ಹಿರಿಯ ನ್ಯಾಯವಾದಿ ಪ್ರಶಾಂತ್ ಭೂಷಣ್ ಅವರು, ಬಾಂಗ್ಲಾದೇಶದ ಚುನಾವಣಾ ಆಯುಕ್ತರಿಗೆ ಬಂದ ಗತಿನೇ ಭಾರತೀಯ ಚುನಾವಣಾ ಆಯುಕ್ತರಿಗೂ ಬರುತ್ತೆ ಅಂತ ಹೇಳಿದ್ರು. ಇದೀಗ ಭಾರತದ ಚುನಾವಣಾ ವ್ಯವಸ್ಥೆಯನ್ನೇ ಹಾಲ್ಗಡೆಯುತ್ತಿರುವಂತಹ ಬಿಜೆಪಿ ಮತ್ತು ಚುನಾವಣಾ ಆಯೋಗದ ವಂಚನೆಗಳ ವಿರುದ್ಧ ಆರಂಭವಾಗಿರೋ ಈ ಆಂದೋಲನಕ್ಕೆ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂಥ ಡಾಕ್ಟರ್ ಬಿ ಸುದರ್ಶನ್ ರೆಡ್ಡಿ, ನಿವೃತ್ತ IAS ಅಧಿಕಾರಿಯಾಗಿರುವಂತಹ ದೇವಸಹಾಯಂ MG, ರಾಜಕೀಯ ಅರ್ಥಶಾಸ್ತ್ರಜ್ಞ ಮತ್ತು ಲೇಖಕರಾಗಿರುವಂತಹ ಡಾಕ್ಟರ್ ಪರಕಾಲ ಪ್ರಭಾಕರ್, ಚಿತ್ರನಟ ಪ್ರಕಾಶ್ ರಾಜ್ ಸೇರಿದಾಗೆ ನೂರಾರು ಸಾಮಾಜಿಕ ಹೋರಾಟಗಾರರು, ರಾಜಕೀಯ ತಜ್ಞರು, ನ್ಯಾಯವಾದಿಗಳು ಸಹಿ ಹಾಕಿದ್ದಾರೆ. ಈ ಮೂಲಕವಾದರೂ ಚುನಾವಣೆಯಲ್ಲಿ ನಡೀತಿರುವಂತಹ ಅನ್ಯಾಯ, ಅಕ್ರಮಗಳು ಕೊನೆಯಾಗತ್ವಾ? ಭಾರತದ ಪ್ರಜಾಪ್ರಭುತ್ವದ ತೊಟ್ಟಿಲು ಅನ್ನೋ ಪ್ರಖ್ಯಾತಿಯನ್ನ ಉಳಿಸ್ಕೊಳ್ಳೋದು ಸಾಧ್ಯ ಆಗತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ಇದೇ ಈ ಹೊತ್ತಿನ ಸುದ್ದಿ. ಜನಪರ ಮತ್ತು ನ್ಯಾಯವಾದ ಸುದ್ದಿಗಳಿಗಾಗಿ ನೋಡ್ತಾ ಇರಿ Naanugauri.com.